ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಯೇಸು ಕೈಬಿಡನು ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 1ನೇ ಅಧ್ಯಾಯ 26ರಿಂದ 28ನೇ ವಚನವನ್ನು ಧ್ಯಾನ ಮಾಡೋಣ. ಆಮೇಲೆ ದೇವರು ಎಂಬುದಾಗಿ ನಾವು ನೋಡ್ತೀವಿ. ಈಗ ಓದ್ಕೊಳ್ಳೋಣ ಈ ವಾಕ್ಯನ. ಆಮೇಲೆ ದೇವರು, ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ. ಅವರು ಸಮುದ್ರದಲ್ಲಿರುವ ಮೀನುಗಳ ಮೇಲೆಯೂ ಅಂತರಿಕ್ಷದಲ್ಲಿ ಹಾರಾಡುವ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ನೆಲದ ಮೇಲೆ ಹರಿದಾಡುವ ಎಲ್ಲ ಕ್ರಿಮಿಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟು ಮಾಡಿದನು. <clears throat> ದೇವ ಸ್ವರೂಪದಲ್ಲಿ ಅವನನ್ನು ಉಂಟು ಮಾಡಿದನು. ಅವರನ್ನು ಗಂಡು ಹೆಣ್ಣಾಗಿ ನಿರ್ಮಿಸಿದನು. ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿ, ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ, ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ, ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯಲ್ಲಿ ಚಲಿಸುವ ಎಲ್ಲ ಜೀವಿಗಳ ಮೇಲೆಯೂ ದೊರೆತನ ಮಾಡಿರಿ ಅಂದನು. ದೇವರು ಮನುಷ್ಯನನ್ನು ಯಾವ ಉದ್ದೇಶವಾಗಿ ಸೃಷ್ಟಿ ಮಾಡಿದರು ಅಂತ ಈ ಭಾಗದಲ್ಲಿ ನಾವು ನೋಡ್ತೇವೆ. ಪ್ರಿಯರೇ, ಯಾರು ಹೇಳಿದ್ರು ಏನು ಹೇಳಿದ್ರು ಸತ್ಯವೇದಕ್ಕೆ ಹೋಗ್ರಿ. ಅವ್ರು ಈ ಥರ ಹೇಳಿದ್ರು, ಇವ್ರು ಈ ಥರ ಹೇಳಿದ್ರು, ಅದು ಸತ್ಯವೇದದಿಂದ ಬಂದಿದೆಯಾ? ಸತ್ಯವೇದದಲ್ಲಿ ಈ ಒಂದು ನಾನು ಹೇಳುವಂಥದ್ದು, ಇನ್ನೊಬ್ರು ಹೇಳುವಂಥದ್ದು, ಯಾರು ಹೇಳುವಂಥದ್ದು ಸತ್ಯವೇದದಿಂದ ಬಂದಿದೆಯಾ? ಅದನ್ನು ನಾವು ನಂಬಬೇಕು. ಪ್ರಿಯ ದೇವರ ಮಕ್ಕಳೇ, ಇದು ಭಾಳ ಭಾಳ ಪ್ರಾಮುಖ್ಯ. ಯಾರು ನಿಮ್ಮನ್ನು ವಂಚಿಸಬಾರ್ದು, ಯಾರು ನಿಮ್ಮನ್ನು ತಲೆ ಕೆಳಗಾಗಿ ಮಾಡಬಾರ್ದು. ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ಉಂಟು ಮಾಡಿದಂಥ ದೇವರು ನಮಗೆ ಸತ್ಯವೇದ ಕೊಟ್ಟಿದ್ದಾರೆ. ಹೀಗಾಗಿ ಸತ್ಯವೇದದಿಂದಲೇ ನಾವು ಸತ್ಯವಾದಂಥ ವಿಷಯಗಳನ್ನು ಗ್ರಹಿಸಬಹುದು, ತಿಳ್ಕೊಳ್ಬೋದು. ಈಗ ನೋಡಿ, ಆಮೇಲೆ ದೇವರು ಅಂದರೆ ಎಲ್ಲವನ್ನ ಉಂಟು ಮಾಡಿ, ಸೈತಾನನು ಹಾಳು ಮಾಡಿದ್ದನ್ನು ಸರಿ ಮಾಡಿ, ಎಲ್ಲ ರೆಡಿ ಮಾಡಿದ ಮೇಲೇ ದೇವರು ಮನುಷ್ಯನ ಉಂಟು ಮಾಡಿದ್ರು. ಇದರಿಂದ ನಮಗೆ ಅರ್ಥ ಏನು ಉಂಟಾಗ್ತದೆ ಅಂದರೆ, ಈ ಲೋಕದಲ್ಲಿ ಎಷ್ಟೇ ಮನುಷ್ಯರಿದ್ದರು ಅವರಿಗೆ ಬೇಕಾದಂಥ ಜಲ ಸಂಪನ್ಮೂಲಗಳನ್ನು ದೇವರು ಭೂಮಿಯಲ್ಲಿ ಇಟ್ಟಿದ್ದಾರೆ. ನಮಗೇನು ಬೇಕೋ ಎಲ್ಲ ಭೂಮಿಯಲ್ಲಿ ಇಟ್ಟಿದ್ದಾರೆ. ಎಷ್ಟೇ ಜನಸಂಖ್ಯೆ ಇರಲಿ, ಎಷ್ಟೇ ಜನ ಇರಲಿ, ಪ್ರಿಯ ದೇವರ ಮಕ್ಕಳೇ, ಈ ಭೂಮಿ ಇರೋವರೆಗೂ, ಈ ಆಕಾಶ ಇರೋವರೆಗೂ, ದೇವರು ಯಾವಾಗ ಅಂತ್ಯ ಆಗಲಿ ಅಂತ ಹೇಳ್ತಾರೋ ಅಲ್ಲಿವರೆಗೂ ಮನುಷ್ಯನ ಜನಸಂಖ್ಯೆಗೆ ಬೇಕಾದದನ್ನು ದೇವರು ಉಂಟು ಮಾಡಿದ್ದಾರೆ. ಮನುಷ್ಯ ಜಾತಿಗೆ ಬೇಕಾದದನ್ನು ದೇವರು ಉಂಟು ಮಾಡಿದ್ದಾರೆ. ಹೀಗಾಗಿ ಒಂದು ವೇಳೆ ನಾನು ಅಪ್ಪಿತಪ್ಪಿ ಹುಟ್ಟುಬಿಟ್ಟೆ ಅಂತ ಕೆಲವರು ಹೇಳ್ಬೋದು, ಇದು ತಂದೆ ತಾಯಿಗಳ ಪ್ಲ್ಯಾನ್ ಆಗಿರಲಿಲ್ಲ ಅಂತ ಹೇಳ್ಬೋದು. ಭಯಪಡಬೇಡಿ ಪ್ರಿಯರೇ, ಅದು ನಿಮ್ಮ ಪ್ಲ್ಯಾನ್ ಆಗಿಲ್ಲದೆ ಇರ್ಬೋದು, ಆದರೆ ಅವರಿಗೆ ಜೀವ ಕೊಟ್ಟವರು ಯಾರು? ದೇವರು. ಹೀಗಾಗಿ ಆ ಒಂದು ಮನುಷ್ಯನಿಗೆ, ಮನುಷ್ಯಗೆ, ಆ ಒಂದು ಮಗುವಿಗೆ ದೇವರು ಖಂಡಿತವಾಗಿ ಎಲ್ಲವನ್ನ ಸಿದ್ಧ ಮಾಡಿನೇ ಆ ಮಗುವನ್ನು ಈ ಲೋಕಕ್ಕೆ ದೇವರು ತಂದಿರ್ತಾರೆ. ನಿಮ್ಮನ್ನು ದೇವರು ಈ ಲೋಕಕ್ಕೆ ತಂದಿರ್ತಾರೆ. ಹೀಗಾಗಿ ನಮಗೆ ಇವರಿಲ್ಲ, ಅವರಿಲ್ಲ, ಅವ್ರು ಸಹ ಇವ್ರು ಸಹ ಇಲ್ಲ ಅಂದರೆ ನೀನು ಉಂಟು ಮಾಡಿದಂಥ ದೇವರು ನೋಡು. ಯೇಸು ಕ್ರಿಸ್ತ ನೀನು ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸ್ಕೋ. ಅವರಿಲ್ಲದೆ ಯಾವುದೂ ಉಂಟಾಗಿಲ್ಲ. ಈಗ ನಾನು ಹೇಳ್ತಾ ಇರೋಂಥ ಈ ಎಲ್ಲ ಕಾರ್ಯಗಳು ವಾಕ್ಯದಿಂದ, ಸತ್ಯವೇದದಿಂದ ತೆರೆಯಲ್ಪಟ್ಟಿದೆ, ತೆಗೆಯಲ್ಪಟ್ಟಿದೆ. ಮಾತ್ರವಲ್ಲದೆ ಯೇಸು ಇಲ್ಲದೆ ಒಂದು ಉಂಟಾಗಲಿಲ್ಲ ಅನ್ನೋದು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಎಲ್ಲದರಲ್ಲೂ ಯೇಸು ಸ್ವಾಮಿ ಇದ್ದಾರೆ ಪ್ರಿಯರೇ. ಹೀಗಾಗಿ ಅವರನ್ನು ನೀವು ಕೇಳ್ರಿ, ನಿಮ್ಗೆ ಬೇಕಾದದ್ದೆಲ್ಲ ನಿಮಗೆ ಅವರು ಕೊಡ್ತಾರೆ. ಈಗ ಈ ವಾಕ್ಯದಲ್ಲಿ ನಾವು ನೋಡ್ತೀವಿ, ದೇವರು ತಮ್ಮ ಸ್ವರೂಪದಲ್ಲಿ ನಮ್ಮನ್ನು ಉಂಟು ಮಾಡಿದರು. ಅಂದರೆ ತಂದೆ, ಮಗ, ಪವಿತ್ರಾತ್ಮನ ಸ್ವರೂಪದಲ್ಲಿ. ಅಲ್ಲಿ ನಮ್ಮ ಸ್ವರೂಪ ಅಂತ ಬರ್ತಿದೆ. ಅಂದರೆ ತ್ರಯೈಕ ದೇವರ ಸ್ವರೂಪ, ಅಂದರೆ ಅವರ ಗುಣದಲ್ಲಿ ನಮ್ಮನ್ನು ಸೃಷ್ಟಿ ಮಾಡ್ತಾರೆ. ಏನಕ್ಕಾಗಿ ಸೃಷ್ಟಿ ಮಾಡಿದ್ರಂದರೆ ನಾವು ದೊರೆತನ ಮಾಡಬೇಕು. ಭೂಮಿಯ ಮೇಲೆ, ಸಮುದ್ರದ ಮೇಲೆ ಹರಿದಾಡುವ ಎಲ್ಲ ಪ್ರಾಣಿಗಳ ಮೇಲೆ ನಾವು ದೊರೆತನ ಮಾಡಬೇಕು. ಮಾತ್ರವಲ್ಲದೆ ದೇವ ಸ್ವರೂಪದಲ್ಲಿ ಗಂಡು ಹೆಣ್ಣನ್ನು ಉಂಟು ಮಾಡಿ ದೇವರು ಆಶೀರ್ವಾದ ಮಾಡಿದ್ರು ಅನ್ನೋದನ್ನು ನಾವು ನೋಡ್ತೀವಿ. ಮಾತ್ರವಲ್ಲದೆ ದೇವರು ಗಂಡು ಹೆಣ್ಣನ್ನು ಆಶೀರ್ವಾದ ಮಾಡಿ ಏನು ಹೇಳಿದ್ರು? ನೀವು ಹೆಚ್ಚಿರಿ, ವಶ ಮಾಡಿಕೊಳ್ಳ್ರಿ, ಮಾತ್ರವಲ್ಲದೆ ದೊರೆತನ ಮಾಡ್ರಿ ಅಂದರು. ಪ್ರಿಯ ದೇವರ ಮಕ್ಕಳೇ, ನಮ್ಮನ್ನು ದೊರೆತನ ಮಾಡೋಕ್ಕೆ ದೇವರಿಟ್ಟರು. ಏನರ ಮೇಲೆ ದೊರೆತನ ಮಾಡಬೇಕು? ನಮಗೆ ವಿರುದ್ಧವಾಗಿ ಬರುವಂಥ ಯಾವುದೇ ಕೆಟ್ಟ ಒಂದು ಶಕ್ತಿಗಳ ಮೇಲೆ ನಾನು ನೀನು ದೊರೆತನ ಮಾಡೋಕ್ಕೆ ದೇವರು ಕೃಪೆ ಕೊಟ್ಟರು. ಅಂದರೆ ಯಾವ ಪ್ರಾಣಿ, ಯಾವ ಪಕ್ಷಿ ಇರಬಹುದು, ಅಥವಾ ಯಾವುದೇ ಸಮುದ್ರದ ಜಲಚರ ಇರಬಹುದು ಪ್ರಿಯರೇ, ಮನುಷ್ಯನಿಗೆ ದೇವರ ಅಧಿಕಾರವನ್ನು ಕೊಟ್ಟಿದ್ದಾರೆ. That you have to rule and reign. ನಾನು ನೀನು ಏನು ಮಾಡಬೇಕು? ದೊರೆತನ ಮಾಡಬೇಕು. ಇದನ್ನು ಹಾಳು ಮಾಡೋದಕ್ಕಾಗಿಯೇ, ಅದನ್ನು ನಮ್ಮ ಹತ್ರ ಇರೋಂಥ ದೊರೆತನವನ್ನು ಕಿತ್ಕೊಳ್ಳೋಕ್ಕಾಗಿಯೇ ಮೂರನೇ ಅಧ್ಯಾಯದಲ್ಲಿ ಸೈತಾನ್ ಬಂದು ಅದನ್ನು ತೆಗೆದುಕೊಂಡು ಬಿಡ್ತಾನೆ. ಅದು ಬೇರೆ ವಿಷಯ. ಆದ್ದರಿಂದ ಒಂದು ವೇಳೆ ನಿಮ್ಮ ಜೀವಮಾನದಲ್ಲಿ ನೀವು ಹೇಳಿದಂಥದ್ದು ನಿಮಗಾಗದೆ ಹೋದರೆ, ಪ್ರಿಯ ದೇವರ ಮಕ್ಕಳೇ, ಆ ದೊರೆತನ ಬೀಗದ ಕೈ ದೇವರು ನಿಮಗೆ ಅಧಿಕಾರ ಕೊಟ್ಟಿದ್ದಾರೆ. ಅದಕ್ಕೆ ಬೈಬಲಲ್ಲಿ ಬರೆದಿದೆ, ಯಾರ್ಯಾರು ಆತನ ಅಂಗೀಕರಿಸಿದಾರೋ, ಅಂದರೆ ಆತನ ಹೆಸರಿನ ಮೇಲೆ ನಂಬಿಕೆ ಇಟ್ಟರೋ, ಅವರಿಗೆ ದೇವರ ಮಕ್ಕಳಾಗುವ ಏನು ಅಧಿಕಾರ. That means you have commanding power. ದೇವರ ವಾಕ್ಯ ಈ ರೀತಿ ಹೇಳುತ್ತೆ, ಈ ರೀತಿಯೇ ಆಗಬೇಕೆಂಬುದಾಗಿ ನೀವು ಯಾವಾಗ ಆ ಕಮಾಂಡ್ ಮಾಡ್ತೀರೋ, ಕರ್ತನ್ ಖಂಡಿತವಾಗಿ ಅದನ್ನೇ ಮಾಡೋರಾಗಿದ್ದಾರೆ. ಇದಕ್ಕಾಗಿಯೇ ದೇವರು ಮನುಷ್ಯನನ್ನು ಸೃಷ್ಟಿ ಮಾಡೋರು. ಅಂದರೆ ದೇವರನ್ನ ಹುಡುಕುವುದಕ್ಕಾಗಿ, ದೇವರೊಂದಿಗೆ ಅನ್ಯೋನ್ಯತೆ ಸಮಯವನ್ನು ಕಳೆಯುವುದಕ್ಕಾಗಿ, ಮಾತ್ರವಲ್ಲದೆ ಈ ಲೋಕದಲ್ಲಿ ಎಲ್ಲ ಒಂದು ಶಕ್ತಿಗಳ ಮೇಲೆ ಅಧಿಕಾರವನ್ನು ನಾನು ನೀನು ಆ ಆಡಳಿತ ಮಾಡೋದಕ್ಕಾಗಿ ದೇವರು ನನ್ನನ್ನು ನಿನ್ನನ್ನು ಉಂಟು ಮಾಡಿದ್ದಾರೆ. ಹೀಗಾಗಿ ಪ್ರಿಯರೇ, ಆ ಆಡಳಿತವನ್ನು ದೇವರ ಮಕ್ಕಳಾಗಿ ನಾವು ಉಪಯೋಗಿಸೋಣ. ಕರ್ತನು ತಾನೇ ಎಲ್ಲರನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂಥ ನಮ್ಮ ಸ್ವರ್ಗೀಯ ತಂದೆ ಆದವರೇ, ಇವತ್ತು ಯಾರ್ಯಾರ ದೇಹದ ಮೇಲೆ ಕಾಯಿಲೆಗಳು, ಅನಾರೋಗ್ಯಗಳು ಇದೆಯೋ, ಯಾವ್ಯಾವ ಅನಾರೋಗ್ಯಗಳು ದೇವರ ಮಕ್ಕಳನ್ನು ಬಾಧಿಸ್ತಾ ಇದೆಯೋ, ನೀನು ಈ ವಾಕ್ಯದ ಪ್ರಕಾರ ಹೇಳಿದೀಯಾ, ನಮ್ಮನ್ನು ದೊರೆತನ ಮಾಡೋದಕ್ಕಾಗಿ ನೀನು ಉಂಟು ಮಾಡಿದೀಯ ಎಂಬುದಾಗಿ. ದೇವರೇ, ಯಾವ್ಯಾವ ದೇವ ಮಕ್ಕಳು ವಾಕ್ಯವನ್ನು ತೆಗೆದು ಯೇಸುವಿನ ರಕ್ತದ ಮೂಲಕ, ಗಾಯದ ಮೂಲಕ ನಾನು ವಾಸಿಯಾಗಿದ್ದೇನೆ, ನನಗೆ ಸ್ವಸ್ಥತೆ ಉಂಟಾಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೋ, ಅವ್ರಿಗೀಗಲೇ ಗುಣವಾಗಲಿ, ಅವ್ರನ್ನೀಗಲೇ ಸ್ವಸ್ಥ ಮಾಡು, ಅವ್ರಿಗೀಗಲೇ ಬಿಡುಗಡೆ ಕೊಡು. ನಡುನೆತ್ತಿಯಿಂದ ಅಂಗಾಲಿನವರೆಗೂ ಅವರಿಗೆ ಶಕ್ತಿಯನ್ನು ಕೊಡು, ಆರೋಗ್ಯವನ್ನು ದಯಪಾಲಿಸು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನೂ ಆಶೀರ್ವಾದ ಮಾಡಲಿ. ಯೇಸು ನಿಮ್ಮನ್ನು ಕೈ ಬಿಡನು. ಆಮೇನ್.
ನಾನು ಪಾತ್ರದಲ್ಲಿ ಇರುವಾಗಲೂ ನೀನು ಭಯಪಟ್ಟು ಓಡಬಾರದು. ನನ್ನ ಮಾತ ನಂಬಿ ಸ್ಥಿರವಾಗಿರು, ನಿನ್ನ ಬಿಡಲಾರೆ, ಬಿಡೇನು ಎಂದೆಂದಿಗೂ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೇನು, ನಾ ಕೈ ಬಿಡೇನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.
ಸುತ್ತಲೂ ಹೂಗಳು ಬಾಡಿ ಹೋದರು, ಮೇಲೆ ಸ್ವರ್ಗದೋಳು ಬದಲಾಗದು. ಅಲ್ಲಿಂದೇಸು ಸ್ವಾಮಿ ಬಾರುವಾತನು, ನನ್ನ ಬಿಡಲಾರ, ನನ್ನನ್ನು ಕೈ ಬಿಡನು. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ಮುಂದೆ ಬಾಹು ಕಷ್ಟ ಬಾರುತ್ತಿದ್ದರು, ಬಾಯ ಪಾಡಲಾರೆ ಸ್ವಾಮಿ ಇದ್ದಾನೆ. ಬಾಲವಾಗಿ ನಿಂತು ಹರ್ಷಗೊಳ್ಳುವೆ. ಸ್ವಾಮಿ ಬಿಡಲಾರ, ಸ್ವಾಮಿ ನನ್ನ ಕೈ ಬಿಡನು. ನಾ ಕೈ ಬಿಡೇನು, ನಾ ಕೈ ಬಿಡೇನು.
ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ, ತಾ ಹೇಳಿದನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು. ಆ ಮಾತು ಹೇಳಿದನಲ್ಲ, ತಾ ಹೇಳಿದನಲ್ಲವೇ.